ಹೊಟ್ಟಿ ಕಣ್ ಬೀಳಿಲ್ಲ.
ಸೂರ್ಯ ನೋಡ್ರಿ ಇಲ್ಲಿಗೆ ಬಂದಾನ, ಈಗ ಹೊರಗೆ ಬಿದ್ದು ಒಂದು ಮನೆ ಸಂಸಾರಕ್ಕೆ ಆಗ್ತತಿ ಬಿಟ್ಟು.
ಕಾಣಿಸಲತ್ತದ.
ಅಯ್ಯಪ್ಪನ
ಚಂದಾಗಿ ಹಾಯ್ ಅಂದಂಗ.
ಹಾಯಿ.
ಹಲೋ ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಬೆಳಗಿನ ಶುಭೋದಯ. ತುಳಜಾ ವ್ಲಾಗ್ ಚಾನಲ್ಗೆ ಸ್ವಾಗತ. ಬನ್ನಿ ಇವತ್ತಿನ ಬ್ಲಾಗ್ನ ಬೆಳಗಿನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗಲ್ಲಿ ಏನೆಲ್ಲ ಇರುತ್ತೆ ಅಂತ ನೋಡೋಣ. ಹಳ್ಳಿ ಜೀವನ, ಹಳ್ಳಿ ವಾತಾವರಣ, ಹಳ್ಳಿಯಲ್ಲಿ ಇರೋದು ನೆಮ್ಮದಿ, ಖುಷಿ ಎಲ್ಲಿನೂ ಸಿಗಲ್ಲ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿದೆ. ನೈಟೆಲ್ಲ ಮಳೆ ಬಂದೋದ್ರಿಂದ ಮೋಡ ಆಗಿ ಮತ್ತು ನೆಲ ಎಲ್ಲ ತಂಪಾಗಿ ತುಂಬಾ ಚೆನ್ನಾಗಿದೆ ಇವತ್ತಿನ ವಾತಾವರಣ. ಹೆಂಗಂದರೆ ಆ ಮಣ್ಣಿನ ವಾಸನೆ, ಆ ತಂಪು ಗಾಳಿ ತುಂಬಾ ಚೆನ್ನಾಗಿರುತ್ತೆ. ಹೊಲದಲ್ಲಿ ಅಂತೂ ಸೂಪರಾಗಿರುತ್ತೆ. ತುಂಬ ಅಂದರೆ ತುಂಬಾ ಖುಷಿಯಾಗುತ್ತೆ. ಬೆಳಗಿನ ಜಾವ ಆಕರು ಹಸು ಹಾಲು ಕುಡಿಯೋದು ನೋಡಿ, ಈ ಮರಿ ಹಾಲು ಕುಡಿಯೋದು ಎಷ್ಟು ಖುಷಿ ಆಗುತ್ತಲ್ವ. ಈ ರೀತಿ ದಿನಾಲೂ ಇದ್ದರೆ ತುಂಬಾ ಖುಷಿ ಆಗುತ್ತೆ. ಹಾಗೆ ಇದರ ಹಿಂದೆ ಕೂಡ ಅದೇ ರೀತಿ ಕೆಲಸ ಕೂಡ ಇರುತ್ತೆ. ಹೆಂಗೆ ಕೆಲಸ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಬೆಳಗ್ಗೆ 6 ಗಂಟೆಗೆ ಅವರು ಎದ್ದು ಕೆಲಸ ಸ್ಟಾರ್ಟ್ ಮಾಡಿಕೊಂಡ್ರೆ ನೈಟು ಮಲ್ಕೊಳ್ಳೋವರೆಗೂ ಕೆಲಸ ಇರುತ್ತೆ. ಒಂಚೂರು ಬಿಡುವಿರಲ್ಲ. ಒಂದು ನಿಮಿಷ ಫೋನ್ ನೋಡೋದಾಗಲಿ, TV ನೋಡೋದಾಗಲಿ, ಕೂತ್ಕೊಳ್ಳೋದಾಗಲಿ ಒಂದು ನಿಮಿಷನೂ ಬಿಡುವಿರಲ್ಲ. ಅಷ್ಟು ಕೆಲಸ ಇರುತ್ತೆ. ತುಂಬಾ ಕೆಲಸ ಮಾಡ್ತಾ ಇರ್ತಾರೆ.
ಈ ಪಾರ ಏನು ಮಾಡತ್ತ, ಏನು ಮಾಡ್ತೀವ ಪಾರ? ಅಯ್ಯಪ್ಪನ ಪಾರ ಹಾಯ್ ಹೇಳು.
ಹೇಳು, ಹಾಯ್ ಹೇಳು, ಪಟ್ಕನೆ ಹೇಳು.
ಹೇಳು.
ಟೀಚರ್ ನೀನು ಗುಡ್, ಟೀಚರ್ ಗುಡ್ ಹೇಳು.
ಇಲ್ಲಿ ಹಿಂಗೆ ಹೇಳ್ಬೇಕು.
ಚಂದಾಗಿ ಹೇಳು. ಆ ಕಡೆ ಮೂತಿ, ಆ ಕಡೆ ಮೂತಿ ಮಾಡಿ ಹೇಳು.
ಹಿಂಗೆ ಹೇಳ್ಬೇಕು.
ಹಾಯ್ ಅನ್ಬೇಕು ಚಂದಾಗಿ. ಹಾಯ್ ಅಂದಂಗ ಆತು, ಹಾ ಮಾಡ.
ಹಾಯಿ ಎಲ್ಲ ಹಾಯ್ ಅನ್ಬೇಕು.
ಆ ಕಡೆ ಮೂತಿ ಮಾಡಿ ಬಾಯಿ ನಾ ಮಾಡಬಾರ್ದು.
ಹೇಳಲ್ಲ
ಹಿಡಿದು ಮಾಡ್ಕೋಕತ್ತಾಳ. ಚಂದಾಗಿ
ಹೇಳಲ್ಲ.
ಚಂದಾಗಿ ಮಾಡಿದೆ. ಹಾಯ್
ನೀನು ದಡ್ಡ,
ಅದ.
ನೀ ಗುಡ್ಡ.
ಮಮ್ಮಿ ಗೊತ್ತಿಲ್ಲ.
ಯಾರು ಮುಕ್ಕೊಂಡ್ರ?
ಇಲ್ಲ, ಅದು ಬಂದಿಲ್ಲ ಅಂತ
ಹಾಂ, ಯಾರು ಬರ್ಕೊಂಬಂದಿಲ್ಲ ಅವ್ರು ಹುಚ್ಚ.
ಹ್ಞೂ ಹ್ಞೂ.
ನೀ ಬರ್ದೇನ ಈಗ? ಎಲ್ಲಿ ಬರ್ದಿ? ಹ್ಞೂ ತೋಚು ನೋಡಾನು. ಇವೆಲ್ಲ ನಿನ್ನೆ, ಇವತ್ತಿನಲ್ಲ. ಹ್ಞೂ, ಇದು ನಿನ್ನೆ ಬರ್ದಿ. ಹಾಂ, ನೋದ ಏನು ಓದದ? ತೋಚ. ಹ್ಞೂ, ಸಾಣೆ ಇದ್ದಿ ಬಾ.
ಇಲ್ಲಿ ನೋಡ್ರಿ ಮರಿ ಎಷ್ಟು ಚಂದ ಆಟ ಆಡಕತ್ತವ. ಇವು ಮೊನ್ನೆ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಅವು ಹುಟ್ಟಿದ ದಿವಸ 3 ದಿವಸಕ್ಕೆ ಆಟ ಆಡೋಕೆ ಶುರು ಮಾಡಿಬಿಟ್ಟವು. ಎಷ್ಟು ಚೆನ್ನಾಗಿ ಆಡ್ತಾ ಇದ್ದಾವೆ ನೋಡಿ. ಎಲ್ಲ ಮರಿಗಳು ಅಷ್ಟೇ ತುಂಬ ಚೆನ್ನಾಗಿ ಆಟ ಆಡ್ತಾ ಇರ್ತವೆ. ತುಂಬ ಖುಷಿ ಆಗುತ್ತೆ ಬೆಳಗಿನ ಜಾವ ಇದೆಲ್ಲ ನೋಡ್ತಾ ಇರಬೇಕಾದ್ರೆ. ನೋಡಿ ನಮ್ಮವ್ವ ಇಲ್ಲಿ ಎಮ್ಮೆ ತೊಗೊಂಬಂದು ಕಟ್ಟಾಕತ್ತಾಳ. ಇನ್ನು ಹಾಲು ಹಿಂಡ್ಬೇಕು ಅವ್ರಿಗೆ. ಹಾಲು ಕರಿಬೇಕೇನೋ ಹೇಳ್ತಾರಲ್ಲ, ಅವು ಕರಿಯೋದು ಕೊರೆಯೋದು ನಮಗೆ ಗೊತ್ತಿಲ್ಲ, ಹಾಲು ಹಿಂಡೋದು ಅಷ್ಟೇ ಗೊತ್ತು. ಹಾಲು ಹಿಂಡಕ್ಕೆ ಇವಾಗ ಅದೊಂದು ಎಮ್ಮಿಗೆ ತಂದು ಕಟ್ಟಾರೆ. ಒಟ್ಟು 2 ಎಮ್ಮೆ ಹಿಂಡ್ತಾವ. ಎಮ್ಮೆ ಹಿಂಡಕ್ಕೆ ಇಲ್ಲಿ ತಯಾರು ಮಾಡ್ಯಾರ ನೋಡಿ.
ಎಲ್ಲಿ ಮಾಡೋದು? ನಿನಗೇನು ಮಾಡಲ್ಲ, ಮುಚ್ಕೊಂಡು. ಏನು ಪಮ್ಮಣ್ಣಿ?
ಹೊಲಸಾಯ್ತು ನೋಡ ತಂಗಿ ಕುಡ್ದು.
ಬಾಗಿಲು ಮುಚ್ಚಬೇಕು.
ಕೆಮ್ಮು ಹಂಗೆ ಕುರ್ಕುರ್ತೀನು. ಚಾ ಮಾಡೋಣ ಬೊಗಣಿತ.
ನೋಡಿ.
ಏನದು ತೆಗಿ. ಬಿಸ್ಕಿಟ್ ಇಲ್ಲ ನಿನಗಿನ್ನ. ನೀನು ಬರೇ ಚಪಾತಿ ಹತ್ತಿನ. ಕೇಳಲ್ಲ ನಿಮ್ಮಪ್ಪನ ಹೇಳತ್ತ ನೋಡು. ಕುದಿಗತ್ತ ಚಾ. ಒಲ್ಲೆ ಯವ್ವ ನಿಮ್ಮ ಮೆಕ್ಕಿ ತಾನೆ ಕಾಣ್ಸಕತ್ತ ಬಟ್ಲ?
ಕಂಚುಳತ್ತದ.
ಬಟ್ಲ ಕಾಣ್ಸಂಗ್ ಹಿಡಿಬೇಕು ನೀ.
ಕಂಚುಳುತ್ತ ಅನ್ನೋದು.
ಕಾಣ್ಸಕತ್ತದ?
ಹಾ, ಕಂಚುಳತ್ತದ.
ಕರೆನೇ?
ಹ್ಮ್.
ಸಾಕು.
ಹಾಕೋ. ಚಕ್ಕುದ.
ಯಾರಿಗಿದು? ಇದು ಯಾರಿಗೆ ಗ್ಲಾಸ್?
ನಾನುಕ.
ಒಂದು ಗ್ಲಾಸ್ ಚಾ ಕುಡಿದ ನನ್ನ ಮಗನೇ ತಲೆ ತೂತ್ ಮಾಡ್ತಾರೆ ನಿನಗೆ ನನ್ನ ಸೇರ್ಸಿ ಅವರು.
ಹಾಕೋ ಅಣ್ಣ.
ಹಾಲಾಕಮ್ಮ.
ಹಾಕೋ ಅಣ್ಣ.
ಹಾಲ.
ನನಗ.
ಮುಂಜಾನೆ ಇಷ್ಟೆಲ್ಲ ಕೆಲಸ ಆದ್ಮೇಲೆ ದೇವರೆಲ್ಲ ಎಮ್ಮೆ ಹಿಂಡಿ ಕೊಟ್ಮೇಲೆ ಮತ್ತು ನಾ ಚಹಾ ಮಾಡಿದೆ. ಪಮ್ಯಾಗ ನನಗೆ ನಮ್ಮ ಅಪ್ಪಗೆ 3 ಜನಕ್ಕಷ್ಟೇ. ಮತ್ತು ಮನ್ಯಾಗ ಯಾರೂ ಕುಡಿಯಲ್ಲ ಚಹಾ. ಹಾಗಾಗಿಬಿಟ್ಟು ನಮ್ಮ 3 ಜನಕ್ಕೆ ಅಂತೇಳಿ ಚಹಾ ಮಾಡ್ಕೊಂಡ್ವಿ. ಚಹಾ ಮಾಡಿಕೊಂಡು ನಾನು ಸ್ವಲ್ಪ ಆಚೆ ಕಡೆ ಬಂದೆ ಚಹಾ ಕುಡಿಯೋಣ ಅಂತೇಳಿ. ಯಾಕಂದ್ರೆ ಹೊರಗೆ ವಾತಾವರಣ ಗಾಳಿ ಭಾಳ ಚಂದ ಇತ್ತಲ್ಲ ಮಳೆ ಬಂದಿದ್ದರಿಂದ. ಹಾಗಾಗಿ ಹೊರಗಡೆನೆ ಸ್ವಲ್ಪ ಚಹಾ ಕುಡ್ಕೊಂಡು ಹೊರಗೆ ಇದ್ದು ಊಟ ಮಾಡೋದಾಗಲಿ ಚಹಾ ಕುಡಿಯೋದಾಗಲಿ ಹೊರಗೆ ಜಾಸ್ತಿ ನಾ ಬಂದಾಗೆಲ್ಲ. ಯಾಕಂದ್ರೆ ಮನ್ಯಾಗ ಅಷ್ಟು ಇಷ್ಟ ಆಗೋದಿಲ್ಲ. ಯಾಕಪ್ಪ ಅಂದ್ರೆ ಹೊರಗೆ ಗಾಳಿ ಚಂದ ಇರ್ತೈತಿ, ಹಾಗಾಗಿ ವಾತಾವರಣ ಕೂಡ ಭಾಳ ಚಂದ ಇರ್ತೈತಿ. ಗಾಳಿ ನೋಡ್ರಿ ಎಷ್ಟು ಚಂದ ಬೀಸಾಕತ್ತದ. ಮತ್ತು ಮುಂಜಾನೆ ಆ ಗುಬ್ಬಿಗಳು ಹಕ್ಕಿ ಎಲ್ಲ ಚಿಲಿಪಿಲಿ ಎಷ್ಟು ಚಂದ ಇರ್ತದಂದ್ರೆ ಅಷ್ಟು ಮನ್ಸು ಬರ್ತೈತಿ. ಹಂಗಾಗ್ಬಿಟ್ಟು ಇಲ್ಲೇ ಚಹಾ ಕುಡ್ಕೋತ ಇಲ್ಲೇ ನಿಂತಿದ್ದಾರೆ ಅನ್ನೋದು. ಪಮ್ಯಾಗ ಇನ್ನು ಅವರೆಲ್ಲ ರೊಟ್ಟಿ ಮತ್ತು ಚಪಾತಿ ಪಲ್ಯ ಎಲ್ಲ ಮಾಡ್ಕೋಬೇಕು. ನಮ್ಮವ್ರು ರೊಟ್ಟಿ ಮಾಡ್ತೇನೆ ಅಂತಂದರು, ರೊಟ್ಟಿ ಮಾಡಬೇಕು. ನಾನು ಚಹಾ ಕುಡಿದು ಹೋಗಿ ಬೆಂಡೆಕಾಯಿ ತೊಗೊಂಬರೋಣ ಅಂತಿದ್ದೀನಿ. ಚಹಾ ಕುಡಿದ್ಬಿಟ್ಟು ಬೆಂಡೆಕಾಯಿ ತೊಗೊಂಬಂದು ಒಮ್ಮೆ ಬಾಕ್ಸಿಗೆ ಪಲ್ಯ ರೆಡಿ ಮಾಡಬೇಕು. ಹಾಗಾಗಿ ಬೆಂಡೆಕಾಯಿ ತೊಗೊಂಬರ್ತೀನಿ ಹೋಗಿ. ಅಲ್ಲಿ ಸ್ವಲ್ಪ ಆಗ್ಯಾವ, ಒಂದು ಸ್ವಲ್ಪ ಬಿರುಸಾಗ್ಯಾವ, ಒಂದು ಸ್ವಲ್ಪ ಎಳೆ ಅದಾವ, ಅವೆಲ್ಲ ಹೋಗಿ ತೊಗೊಂಬರ್ಬೇಕು ಈಗ. ಅಂದ್ರೆ ಎಳೆ ತೊಗೊಂಬರ್ಬೇಕು, ಬಿರುಸನ್ನು ಬೀಜಕ್ಕೆ ಬಿಟ್ಬಿಡ್ತಾರಲ್ಲಿ. ಅವು ಬೀಜ ಆಗಲಿ, ಆಮೇಲೆ ಮತ್ತೆ ಅದ್ರ ಒಣಗಿಸಿ ಅದೇ ಬೀಜನ ಹಾಕ್ತಾರೆ, ಮತ್ತು ಬೀಜ ಬರ್ತಾವೆ. ಈಗ ಹೋಗ್ಬಿಟ್ಟು ಬೆಂಡೆಕಾಯಿ ತೊಗೊಂಬರ್ತೀನಿ ಅಂತ.
ಬರೀ ಹೋಗಿ ಬೆಂಡೆಕಾಯಿ ಹರ್ಕೊಂಬರೋಣಂತ. ಪಮ್ಮೆ ಸಾಲಿಗೆ ಹೋಗ್ತಾನೀಗ, ಅವನಿಗೆ ಪಲ್ಯ ಮಾಡ್ಬೇಕು. ವಾ, ಹೀರಿಕಾಯಿ ನೋಡ್ರಿ ಅಷ್ಟು ದೊಡ್ಡದಾಗೈತೆ ಅಲ್ಲಿ ಇವತ್ತು, ಮೊನ್ನೆ ನೋಡಿದ್ದು. ಯಾಕಿದ್ರಾಗ ಏನು ಕಾಣೋದೇ ಇಲ್ಲ. ಅಲ್ಲಿ ಕಾಣಿಸ್ತಾ ನಿಮಗೆ? ಹಿಂಗೆ ಮಾಡ್ಲಕತ್ರ ಬೈತರ ಗೊತ್ತೈತೆ ನಾ. ಹೀರೆಕಾಯಿ ಹೀರೆಕಾಯಿ. ಸೂರ್ಯ ನೋಡ್ರಿ ಇಲ್ಲಿಗೆ ಬಂದಾನ, ಈಗ ಹೊರಗೆ ಬಿದ್ದಾನ. ಇವತ್ತನ ಮಾಡಾಗಿತ್ತು. ಮಳೆ ಬಂದೈತೆ ಮಸ್ತ್ನಾಗೆ, ತಣ್ಣಗೆ ವಾತಾವರಣ. ಇವತ್ತು ಹೂವು ನೋಡ್ರಿ ಎಷ್ಟಾಗ್ಯಾವ, ಶಂಖಪುಷ್ಪ. ವಾ, ಬೆಂಡೆಕಾಯಿ ಹರ್ಕೊಂಬರ್ತಾ, ಪಲ್ಯ ಮಾಡ್ಲಿಕ್ಕೆ ಬೇಕಲ್ಲ ಅವನಿಗೆ ಈಗ. ನೋಡ್ರಿ ಅದಾವ ಬೆಂಡೆಕಾಯಿ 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 ಬಿರುಸದ ಇದು ಮೆತ್ತಗ ಮಣ್ಣು ಹತ್ತದ. ಮಳೆ ಬಂದವು, ಮಳೆ ಬಂದು ಎಲ್ಲ ಬಿರುಸಾಗ್ಯಾವು. ಬೆಂಡೆಕಾಯಿ ಬೆಂಡೆಕಾಯಿ ನೋಡ್ರಿ, ಈ ಒಂದ ಸಾಲ ಐತಿ, ಇಷ್ಟೇ ಬೆಂಡೆಕಾಯಿ ಗಿಡದ ಅದಾವ. ಇದು ಒಂದು ಮನೆ ಸಂಸಾರಕ್ಕೆ ಆಗ್ತೈತಿ ಬೆಂಡೆಕಾಯಿ ಪಲ್ಯ. ಅಲ್ಲಿ ನೋಡ್ರಿ, ನಾ ಏನೂ ತರಲಿಲ್ಲ, ಉಡೋದಾಗೆ ಹಾಕೊಂಡು ಹೋಗೋದು. ಒಂದು ಸಾಲು ಹಾಕಿದ್ರೆ ಸಾಕು ಬೆಂಡೆಕಾಯಿ ಮತ್ತೆ ಬರ್ತಾವೆ. ಈ ಥರ ಎಳಿ ಅದಾವ ನೋಡ್ರಿ ಇಲ್ಲಿ ಅಷ್ಟೊಂದು ಬೆಂಡೆಕಾಯಿ ಮಾಡ್ಲಿಕ್ಕೆಲ್ಲ. ಬೆಂಡೆಕಾಯಿ ಹತ್ರ ಪಲ್ಯ ಬೆಂಡೆಕಾಯಿ ನಡಿ, ಪಲ್ಯ ಮಾಡ್ಲಿಕ್ಕೆ ನಡಿ ನಡಿ ತೊಗೊಂಡು ನಡಿ ನಡಿ ಜಲ್ದಿ ನಡಿ. ಬೆಂಡೆಕಾಯಿ ಪಲ್ಯ ಮಾಡೋಣ ಅಂತ ಅಂದ್ಕೊಂಡು ಬೆಂಡೆಕಾಯಿ ತರೋಷ್ಟರಲ್ಲಿ ನಮ್ಮವ್ವ ಏನು ಮಾಡ್ಯಾರ, ಶೇಂಗಾ ಸಾರು ಬದ್ನಿಕಾಯಿ ಪಲ್ಯ ಎರಡೂ ಮಾಡಿಬಿಟ್ರು. ಯಾಕಂದ್ರೆ ನಾ ಬೆಂಡೆಕಾಯಿ ತೊಗೊಂಡು ಅಲ್ಲಿ ಹೊಲ್ದಾಗ ಸ್ವಲ್ಪ ತಿರುಗಾಡಿ ಹತ್ರ ಪಲ್ಯ ಅದೆಲ್ಲ ತೊಗೊಂಬಂದ್ನೆಲ್ಲ, ಬರೋಕೆ ಲೇಟ್ ಆಯಿತು. ಅವ್ನಿಗೆ ಸಾಲಿಗೆ ಟೈಮ್ ಆಗ್ತದೆ ಅಂಥೇಳಿ ನೋಡಿ ಪಲ್ಯ ಸಾರು ಎಲ್ಲ ರೆಡಿ ಆಗೈತಿ. ರೊಟ್ಟಿ ಕೂಡ ಮಾಡಿದ್ರು. ನಾನು ಬಂದಮೇಲೆ ನನಗೆ ನಮ್ಮ ಮೊಯ್ನಿಗೆ ಇಬ್ಬರಿಗೆ ತಾಟು ಹಚ್ಚಕತ್ತೀನಿ. ನಾವಿಬ್ಬರೇ ಈಗ ಊಟ ಮಾಡೋರು. ನಮ್ಮ ಅಣ್ಣ ನಮ್ಮ ಹೊರಗೆ ಹೋಗ್ಯಾರ, ಅವ್ರು ಬಂದು ಆಮೇಲೆ ಮಾಡ್ತಾರೆ. ನಮ್ಮವ್ವ ಇವತ್ತು ಊಟ ಮಾಡೋದಿಲ್ಲ, ಉಪವಾಸ ಅವ್ರದ್ದು ಇವತ್ತು.
ಮನುಷ್ಯರು ಕಾಣಿಸ್ಬೇಕಲ್ಲ.
ಬರ್ರಿ ಎಲ್ಲರೂ ಊಟ ಮಾಡೋಣಂತ. ಊಟಕ್ಕೆ ನೋಡಿರಿ ಹತ್ತಿರ ಪಲ್ಯ, ಬದ್ನಿಕಾಯಿ ಪಲ್ಯ ಮತ್ತು ಶೇಂಗಾ ಸಾರು, ಜೋಳದ ರೊಟ್ಟಿ,
ಎಲ್ಲಿಂದ ತರ ಮನುಷ್ಯರಿಗೆ ವಿಡಿಯೋ ಯಾರು ಮಾಡ್ತಾರೆ? ಮನುಷ್ಯರೇ ತೋರಿಸಿದಾರೆ.
ಈ ಥರ ಊಟ ಮಾಡಿದ್ರೆ ಯಾವ ರೋಗನೂ ಇರೋದಿಲ್ಲ, ಏನೂ ಇರೋದಿಲ್ಲ ನೋಡಿರಿ. ಅದಕ್ಕೆ ಹಳ್ಳಿ ಊಟ, ಹಳ್ಳಿ ಅಂದ್ರನ ಚಲೋ ಅಂತ ಯಾಕಂತಾರಂದ್ರೆ ಇದಕ್ಕೆ ಹಳ್ಳ್ಯಾಗ ಅಂಥದ್ದು ಇಂಥದ್ದು ಏನೂ ತಿನ್ನೋದಿಲ್ಲ. ಏನಿದ್ದರೂ ಬಿಸಿ ಜೋಳದ ರೊಟ್ಟಿ, ಈ ಥರ ತರಕಾರಿಗಳ್ನ ತಿನ್ನೋದು, ಕಾಳಿನ ಪಲ್ಯ ತಿನ್ನೋದು, ಈ ಥರ ಊಟ ಇರ್ತದೆ ಹಳ್ಳ್ಯಾಗ. ಅಷ್ಟು ಒಳ್ಳೆಯ ಜೀವನ ಅದಕ್ಕೆ ಹೇಳೋದು ನೋಡ್ರಿ. ಹಳ್ಳಿ ಥರ ಊಟ ಮಾಡಿಬಿಟ್ರೆ ಮನುಷ್ಯನಿಗೆ ರೋಗ ಅನ್ನೋದು ಸ್ವಲ್ಪ ಕಮ್ಮಿ ಇರ್ತದೆ. ಇರ್ತಾವೆ ರೋಗ, ಇರಲ್ಲ ಅಂತಲ್ಲ, ಕಮ್ಮಿ ಇರ್ತಾವಂತ ನನ್ನ ಉದ್ದೇಶ. ಉದ್ದೇಶ ಏನಿಲ್ಲ, ಅದೇ ನಿಜ. ನೋಡ್ರಿಲ್ಲ ನಮ್ಮವ್ರು ರೊಟ್ಟಿ ಮಾಡತ್ತಾರ. ರೊಟ್ಟಿ ಮಾಡಿದ್ದಾಯಿತು.
ಈಗ ಬರ್ಲಿಕತ್ ನೋಡುವ. ಇಟ್ಟತನ ಸ್ವಲ್ಪ ತಿಕ್ಕಣ ಬೀಳಿಲ್ಲ, ತಿಕ್ಕಣ ಬೀಳಿಲ್ಲ.
ಈಗ ಸದ್ಯ ಹಾಲು ಕಾಸಕ್ಕೆ ಇಡ್ತಾರೆ. ಇದು ನಾಯಿಗೆ ಅನ್ನ ಮಾಡ್ತಾರೆ ಮೊದಲು ಫಸ್ಟ್. ಅಲ್ಲಿ ಬೋಗಣಿ ತುಂಬಿಟ್ಟಾರೆ, ಅದು ನಾಯಿಗೆ ಅನ್ನ ಮಾಡಕ್ಕೆ ಇಡ್ತಾರೆ. ಮತ್ತೇನದ ಅನ್ನ ಆದ್ಮೇಲೆ ಆಮೇಲೆ ಹಾಲು ಕಾಸೋದೈತಿ. ಇಲ್ಲಿ ನೋಡ್ರಿ ಈಗ ಎಲ್ಲ ಮುಗಿದ್ಮೇಲೆ ಇಲ್ಲಿ ಹೆಸ್ರನ್ನ ತೂರಾಕತ್ತಾರ. ಹೆಸ್ರು ಬಡ್ದು ಇಟ್ಟಾರ, ಕೈಲೇನೆ ರಾಶಿ ಮಾಡ್ಕೊಂಡಾರ ನೋಡ್ರಿ ಇದು ಒಟ್ಟು. ಯಾಕಂದ್ರೆ ಅಲ್ಲಿ ಮಿಷಿನ್ಗೆ ಹಾಕೋಷ್ಟು ಇಲ್ಲ ಅಂತ ಹೇಳಿಬಿಟ್ಟು ಏನು ಮಾಡಿದ್ರು, ಸಜ್ಜಿ ರಾಶಿಗೆ ಬಂದಿತ್ತು. ಸಜ್ಜಿ ರಾಶಿ ಜೊತೆ ಹಾಕ್ಬೇಕಂದ್ರೆ ಅದ್ರ ಚಾಣಿ ತೊಗೊಂಬಂದಿಲ್ರಿ ಅಂತಂದ್ರೆ ಅವರು. ಹಾಗಾಗಿ ಬಡ್ದೆ ರಾಶಿ ಮಾಡ್ಕೊಂಡಾರ ನೋಡ್ರಿ. ಒಂದು 10 ಸೇರು 11 ಸೇರು ಹೆಸ್ರು ಆತದ. ಆಟೇನದ ಕೈಲೇ ಬಡಿದು ಈ ಥರ ತೂರಿ ರಾಶಿ ಮಾಡ್ಕೊತಾರೆ ನೋಡ್ರಿ ಇದು.
ಬಿಡ್ತು ಗಾಳಿ.
ಹ್ಮ್.
ಆ ಕಡೆ ಚಲ್ತಾವ ನೋಡು.
ತುಂಬಿತಾ ತಂಗಿ ಅದೊಂದು ಮರ.
ಗಾಳಿ ಇಲ್ಲ.
ಅವು ಹಾರೋದಾಗ್ಯಾವ, ಬುಟ್ಟಿಗೆ ಹಾಕೋ, ಬುಟ್ಟಿಗೆ ಹಾಕಿರ್ತಾವ ಒಂದು ಮರ. ತಟ್ಟಿಗೆ ಹಿಂಗೆ ಬುಟ್ಟಿಗೆ ತುಂಬಾನೆ.
ಎಮ್ಮಿಗೆ ಆ ಕಡೆ ದಂಡಿ ಕಟ್ಟಿದ.
ಆಕಿ ಬಲ್ಲಿ ಯಾರ ಇವೇ ಹಂಗೆ ಕೂತಾವ. ನಿನ್ನೆ ಹಂಗೆ ಒಯ್ದಿದ್ದವು, ಒಂದು ಬುಟ್ಟಿ ಒಯ್ದಿದ್ದಿದ್ದು ಅಲ್ಲಿ ಹೇಳಿ ಹರತ್ ಬಿಡೋದು ನೋಡು ಅಂತ.
ಮಧ್ಯಾಹ್ನ ಎಲ್ಲ ಅವ್ರದ್ದು ಹೆಸ್ರು ರಾಶಿ ಎಲ್ಲ ಮುಗಿಸ್ಕೊಂಡು ಆದಮೇಲೆ ಮತ್ತೆ ಇದು ನೈಟ್ ಅಡುಗೆ ಮಾಡಿದ್ದು.
ರೊಟ್ಟಿ, ಜೋಳದ ರೊಟ್ಟಿ ಮತ್ತು ನಾನು ಮೆಕ್ಕೆಜೋಳದ್ದು ಬೋಂಡ ಮಾಡಿದ್ದೆ. ಅಂದರೆ ಮೆಕ್ಕೆತೆನೆ ಬರ್ತದಲ್ಲ ರೀ, ಹಸಿ ಮೆಕ್ಕೆಜೋಳ, ಅದ್ರದ್ದು ಬೇಯಿಸಿ ಮತ್ತು ನಾನು ಅದ್ರದ್ದು ಬೋಂಡ ಮಾಡಿದ್ದೆ. ತುಂಬಾ ಚೆನ್ನಾಗಿತ್ತು, ತುಂಬಾ ಟೇಸ್ಟಿಯಾಗಿತ್ತು. ಹಾಗೆ ಮಿಚ್ಚರ್ ಬರ್ತವೆ ನಮ್ಮ ಕಡೆ, ದಪ್ಪ ಮಿಚ್ಚರ್, ಸೇವಾ ಅಂತ ಹೇಳ್ತೀವಿ, ಅದ್ರದ್ದು ಪಲ್ಯ ಮಾಡಿದ್ವಿ, ತುಂಬಾ ಚೆನ್ನಾಗಿತ್ತು. ಪಲ್ಯ ಕೂಡ ಅಷ್ಟೇ ಟೇಸ್ಟಾಗಿತ್ತು, ಬೋಂಡ ಕೂಡ ಅಷ್ಟೇ ಮಸ್ತಾಗಿ ಬಂದವು. ನೋಡ್ತಾ ಇರ್ಬೇಕು ನೀವು. ಇದ್ರ ರೆಸಿಪಿ ಹಾಕಿದ್ದೀನಿ ನಾನು, ತುಳಜಾ ಅಡುಗೆ ಮನೆ ಚಾನಲ್ ಹಾಕಿರ್ತೀನಿ. ಯಾರು ನೋಡಿಲ್ಲ ಅಂದರೆ ಖಂಡಿತ ಹೋಗಿ ನೋಡಿ. ತುಂಬಾ ಈಸಿ ರೆಸಿಪಿ, ತಿನ್ನೋಕೆ ಕೂಡ ಅಷ್ಟೇ ಟೇಸ್ಟಿಯಾಗಿರುತ್ತೆ. ಎಲ್ಲ ಥರ ಬೋಂಡ ತಿಂದು ಬೇಜಾರಾಗಿರುತ್ತೆ, ಈ ರೀತಿ ಒಂದು ಸತಿ ಮಾಡ್ಕೊತೀನಿ, ನಿಮಗೂ ಕೂಡ ಖಂಡಿತ ಇಷ್ಟ ಆಗುತ್ತೆ. ರೆಸಿಪಿ ತುಳಜಾ ಅಡುಗೆ ಮನೆ ಚಾನಲಲ್ಲಿ ಹಾಕಿರ್ತೀನಿ. ನೋಡಿದ್ರಲ್ಲ, ಇವತ್ತಿನ ರಾತ್ರಿ ಊಟ ಇದು ಆಗಿರುತ್ತೆ. ಹಾಗೆ ಇವತ್ತಿನ ಬ್ಲಾಗ್ ಕೂಡ ಇಷ್ಟಿದೆ. ಇವತ್ತಿನ ಬ್ಲಾಗು ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಚಾನಲ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಅದೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thank you so much ಎಲ್ಲರಿಗೂ ಕೂಡ ನನ್ನ ವಿಡಿಯೋ ನಿಮ್ಮ ಟೈಮ್ ಕೊಟ್ಟು ನೋಡಿರೋದಕ್ಕಾಗಿ ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಈ ಬ್ಲಾಗು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ನಮಸ್ಕಾರ.